ರಾಜ್ಯ ಗೃಹ ಮಂಡಲ ಅಧ್ಯಕ್ಷ ಶಾಸಕ ಕೆಎಂ ಶಿವಲಿಂಗೇಗೌಡ 800 ಮನೆ ಹಂಚಿಕೆ ಹೌಸಿಂಗ್ ಫಾರ್ ಆಲ್ ಯೋಜನೆ ಫಲಾನುಭವಿಗಳು ಸದುಪಯೋಗ ಪಡಿಸಿಕೊಳ್ಳಲು ಕರೆ. ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಸುಬ್ರಹ್ಮಣ್ಯ ಬೆಟ್ಟದ ತಪ್ಪಲಿನಲ್ಲಿ ಹೌಸಿಂಗ್ ಫಾರ್ ಆಲ್ ಯೋಜನೆಯಡಿ ನಿರ್ಮಿಸಿರುವ ಮನೆಗಳ ಪೈಕಿ ಮುಂದಿನ 3 ತಿಂಗಳ ಒಳಗೆ ಮೊದಲ ಹಂತದಲ್ಲಿ 800 ಫಲಾನುಭವಿಗಳಿಗೆ ನೂತನ ಗೃಹಗಳನ್ನು ವಿತರಿಸಲು ಕ್ರಮ ಕೈಗೊಳ್ಳುವುದಾಗಿ ಸ್ಥಳೀಯ ಶಾಸಕ ಕೆಎಂ ಶಿವಲಿಂಗೇಗೌಡ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಸಮೀವುಲ್ಲಾ, ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ, ನಗರಸಭೆ ಆಯುಕ್ತರಾದ ಕೃಷ್ಣಮೂರ್ತಿ, ನಗರಸಭಾ ಇಂಜಿನಿಯರ್ ಸುನಿಲ್, ನಗರಸಭಾ ಸದಸ್ಯರುಗಳಾದ ವೆಂಕಟಮುನಿ, ಜಿಟಿ ಗಣೇಶ್, ಮಲ್ಲಿಕಾರ್ಜುನ್, ದರ್ಶನ್, ನಾಮನಿರ್ದೇಶಕ ಸದಸ್ಯರಾದ ರೋಷನ್, ಮಾರುತಿ ಕಿರಣ್ ಗೌಡ, ಆಶ್ರಯ ಸಮಿತಿ ಸದಸ್ಯರಾದ ಮೊಹಮ್ಮದ್ ಪಾಂಡು, ಅಣ್ಣದೊರೆ, ಆಶ್ರಯ ಸಮಿತಿ ಅಧಿಕಾರಿಗಳು, ಸಾರ್ವಜನಿಕ ಬಂಧುಗಳು, ರೈತ ಬಾಂಧವರು ಇನ್ನಿತರರು ಉಪಸ್ಥಿತರಿದ್ದರು. ನಮ್ಮ ಮಾಧ್ಯಮದ ಜೊತೆ ಮಾತನಾಡಿದ ಶಾಸಕ ಶಿವಲಿಂಗೇಗೌಡ ಬುಧವಾರದ ದಿನದಂದು ಭೇಟಿ ನೀಡಿ ಪರಿಶೀಲಿಸಿದರು. ರೈತರು, ನಿರ್ಗತಿಕರು ಹಾಗೂ ಬಡವರಿಗೆ ನೀಡಲು ರಾಜ್ಯ ಕೇಂದ್ರ ಸರ್ಕಾರಗಳ ಸಹಭಾಗಿತ್ವದಲ್ಲಿ ಹೌಸಿಂಗ್ ಫಾರ್ ಆಲ್ ಯೋಜನೆಯಡಿ ಸುಬ್ರಹ್ಮಣ್ಯ ಬೆಟ್ಟದ ತಪ್ಪಲಿನಲ್ಲಿ ಸುಮಾರು 1300 ಮನೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಈ ಪೈಕಿ 90% ಕಾಮಗಾರಿ ಮುಗಿದಿರುವ 800 ಮನೆಗಳ ಹಂಚಿಕೆಗೆ ಕ್ರಮ ವಹಿಸಲಾಗುವುದು ಎಂದು ಭರವಸೆ ನೀಡಿದರು. ಸರ್ಕಾರಗಳ ಆಧಾರ ಸದರಿ ರಾಜ್ಯ ಮತ್ತು ಕೇಂದ್ರ ಸಹಭಾಗಿತ್ವದಲ್ಲಿ ನಿರ್ಗತಿಕರಿಗೆ, ಆಶ್ರಯ ವಂಚಿತರಿಗೆಂದು ಹೊಸದಾಗಿ ಗೃಹಗಳನ್ನು ನಿರ್ಮಾಣ ಮಾಡಲಾಗಿದೆ. ಯೋಜನೆ ನಿರೀಕ್ಷಿತ ಪ್ರಮಾಣದಲ್ಲಿ ವೇಗ ಪಡೆಯಲಿಲ್ಲ, ಅದಕ್ಕೆ ಹಲವು ಕಾರಣಗಳಿವೆ ಎಂದರು. ಇದೀಗ ಎದುರಾಗಿದ್ದ ಎಲ್ಲಾ ರೀತಿಯ ಅಡೆತಡೆ ನಿವಾರಿಸಿಕೊಂಡು 1300 ಮನೆಗಳ ಪೈಕಿ 800 ಮನೆಗಳು ಮುಕ್ತಾಯ ಹಂತದಲ್ಲಿವೆ. ಅಂದರೆ 90% ಕೆಲಸ ಮುಗಿದಿದ್ದು ಶೀಘ್ರವೇ ಅರ್ಹರಿಗೆ ವಿತರಿಸಲಾಗುವುದು. ಈ ಸಂಬಂಧ ಈಗಾಗಲೇ ಸಿಎಂ siddaramaiah ಹಾಗೂ ವಸತಿ ಸಚಿವ ಜಮೀರ್ ಅಹಮದ್ ಅವರ ಜೊತೆ ಮಾತನಾಡಲಾಗಿದೆ ಎಂದು ಹೇಳಿದರು.
ಬೆನಿಫಿಷರಿ 2 ಲಕ್ಷ ರೂಪಾಯಿಯನ್ನ ಕಟ್ಟಬೇಕು ಅಂತಕ್ಕಂಥ ನಿರ್ಣಯ ಏನಾಯಿತು, ಅದರ ಪ್ರಕಾರ ಬೆನಿಫಿಷರಿಗಳು 10-10 ಸಾವಿರ ರೂಪಾಯಿ ಕಟ್ಟಿದ್ದಾರೆ, ಕಟ್ಟದೇ ಇರೋರು ಇಲ್ಲ. ಬಹಳ ಜನ ಮನೆ ಆಗಿದೆ, ಆ ಮನೆನ ಕಟ್ಟಿಸಿ ಹೆಸರು ನೋಂದಣಿ ಮಾಡ್ಕೊಂಡಿರೋದು. ನೀವು ಬಂದು 10-10 ಸಾವಿರ ರೂಪಾಯಿ ಕಟ್ಟಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ ಅಂತಕ್ಕಂಥದ್ದಕ್ಕೂ ಸತ್ಯ ಬಂದಿಲ್ಲ, ಕೊಟ್ಟಿಲ್ಲ. 10-10 ಸಾವಿರ ಬಂದ್ರು 10-10 ಸಾವಿರ ರೂಪಾಯಿ ಕಟ್ಟಿಲ್ಲ, 2 ಲಕ್ಷ ರೂಪಾಯಿ ಅವ್ರು ಕಟ್ಟಬೇಕು. ಇವತ್ತಿನವರೆಗೆ ಒಬ್ಬರು ಅದರ ಹಣವನ್ನು ಕಟ್ಟಿಲ್ಲ, 2 ಲಕ್ಷ ರೂಪಾಯಿ ಹಣವನ್ನು ಕಟ್ಟಿಲ್ಲ. ನಾವು ಅನೇಕ ಸಭೆಗಳನ್ನು ಮಾಡಿದ್ವಿ.
ಆಮೇಲೆ ಅವ್ರಿಗೆ ಇಂತಿಂಥ ಮನೆ ನಿಮಗೆ ಅಂತೇಳಿ 400 300 ಜನಕ್ಕೆ 400 ಜನಕ್ಕೆ ಹಂಚು ಕೊಟ್ಟು, ಇದು ನಿನ್ನ ಮನೆಯಪ್ಪ, ಈಗ್ಲಾರ ಕಟ್ಟು ನಿನ್ನ ವಂತಿಕೆ. ನಾನು ಆಗ್ಲೂ ಕಟ್ಟಲಿಲ್ಲ. ಮನೆ ರೆಡಿ ಆಗೈತೆ, ಇನ್ನು ತಿಂಗಳಿಗೆ ನಿನಗೆ ವಾಸ ಕೊಡ್ತೀವಿ, 300 ಜನಕ್ಕೆ ವಾಸ ಬಂದ್ಬಿಡಿರಂತೆ ಅಂತ ಹೇಳ್ದು ಅದಕ್ಕೂ ಕೊಡಲಿಲ್ಲ. ಇವತ್ತಿನವರೆಗೂ ದುಡ್ಡು ಕೊಟ್ಟಿಲ್ಲ. ಈ 10,000 ರೂಪಾಯಿ ಕಟ್ಟಿದ್ರಲ್ಲ ಅವರೇ ಇನ್ನೂ ವಾಪಸ್ ತಗೊಂಡ, ನಮಗೆ ಮನೆ ಬೇಡ, 10,000 ರೂಪಾಯಿ ಕೊಡಿ, 10,000 ರೂಪಾಯಿ ಕೊಡಿ ಅಂತ ಎಷ್ಟು ಜನ ತಗೊಂಡ್ರು?
ನಾಲ್ಕು ಚೆನ್ನಾಗಿ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಸರ್.
ಕೊಟ್ಟಿಲ್ಲ. ಅವರೇ ಈಗ ಬರ್ತಾ ಇದ್ದಾರೆ. ಯಾಕೆ ಬರ್ತಾ